ಸಾವಿರದ ಆರುನೂರ ಎಂಬತ್ತೆರಡರಲ್ಲಿ ಮೊಘಲ್ ದೊರೆ ಔರಂಗಜೇಬನಿಗೆ ಒಂದು ಹುಚ್ಚು ಹಠವಿತ್ತು, ಭಾರತದಲ್ಲಿರುವ ಈ ಜಾಗವನ್ನ ಧ್ವಂಸ ಮಾಡಲೇಬೇಕು ಅಂತ. ಸಾವಿರ ಸೈನಿಕರು ಬರೋಬ್ಬರಿ ಮೂರು ವರ್ಷ ಹಗಲು ರಾತ್ರಿ ಒದ್ದಾಡಿದ್ರು, ಬೆಂಕಿ ಹಚ್ಚಿದ್ರು, ದೊಡ್ಡ ದೊಡ್ಡ ಸುತ್ತಿಗೆಯಿಂದ ಜಜ್ಜಿದ್ರು. ಆದ್ರೆ ಕೊನೆಗೆ ಆಗಿದ್ದೇನು? ಮೂರು ವರ್ಷ ಕಷ್ಟಪಟ್ರು ಆ ಕಟ್ಟಡದ ಒಂದು ಸಣ್ಣ ಕಲ್ಲನ್ನು ಕೂಡ ಅವರಿಂದ ಅಲುಗಾಡಿಸೋಕಾಗ್ಲಿಲ್ಲ. ಇಡೀ ಭಾರತವನ್ನೇ ಗೆಲ್ತೀನಿ ಅಂತ ಬಂದವನು ಈ ಕಲ್ಲಿನ ಮುಂದೆ ಸೋತು ತಲೆ ತಗ್ಗಿಸಿ ವಾಪಸ್ ಹೋದ. ಅಷ್ಟಕ್ಕೂ ಅದು ಸಾಮಾನ್ಯ ಕಟ್ಟಡ ಆಗಿದ್ರೆ ಉರುಳ್ತಾ ಇತ್ತೇನೋ, ಆದ್ರೆ ಇದು ಪವಾಡ. ಜಗತ್ತಿನಲ್ಲಿ ಯಾವುದೇ ಕಟ್ಟಡ ಬುನಾದಿಯಿಂದ ಮೇಲೆ ಹೋಗುತ್ತೆ, ಆದ್ರೆ ಇದನ್ನು ಶಿಖರದಿಂದ ಪಾದದವರೆಗೆ, ಅಂದರೆ ಆಕಾಶದಿಂದ ಪಾತಾಳಕ್ಕೆ ಕೊರೆದು ಕೆತ್ತಲಾಗಿದೆ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ ನಾಲ್ಕು ಲಕ್ಷ ಟನ್ ಬಂಡೆಯನ್ನ ಸುರಂಗದ ಮೂಲಕ ಹೊರತೆಗೆದಿದ್ದಾರೆ. ಆದರೆ ವಿಚಿತ್ರ ಗೊತ್ತಾ, ಅಷ್ಟೊಂದು ಕಲ್ಲಿನ ತ್ಯಾಜ್ಯ ಆ ಸುತ್ತಮುತ್ತಲ ಐವತ್ತು ಕಿಲೋಮೀಟರ್ ದೂರದವರೆಗೂ ಎಲ್ಲೂ ಸಿಕ್ಕಿಲ್ಲ. ಹಾಗಾದರೆ ಆ ನಾಲ್ಕು ಲಕ್ಷ ಟನ್ ಕಲ್ಲು ಎಲ್ಲಿ ಹೋಯಿತು? ವಿಜ್ಞಾನಕ್ಕೆ ಇಂದಿಗೂ ಇದು ಬಿಡಿಸಲಾಗದ ಕಗ್ಗಂಟು. ಇನ್ನೊಂದು ಶಾಕಿಂಗ್ ವಿಷಯ ನೋಡಿ, ಇದು ಭೂಮಿಯ ಒಳಗೆ ನೂರು ಅಡಿ ಆಳದಲ್ಲಿದೆ. ಜೋರಾಗಿ ಮಳೆ ಬಂದ್ರೆ ಇದು ಸ್ವಿಮ್ಮಿಂಗ್ ಪೂಲ್ ಆಗ್ಬೇಕಿತ್ತು. ಆದರೆ ಸಾವಿರದ ಇನ್ನೂರು ವರ್ಷಗಳಿಂದ ಎಷ್ಟೇ ಮಳೆ ಬಂದ್ರೂ ಇಲ್ಲಿ ಒಂದು ಹನಿ ನೀರು ನಿಲ್ಲಲ್ಲ. ಅಂಥ ಅದ್ಭುತವಾದ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅಂದೇ ಮಾಡಲಾಗಿತ್ತು. ಇಲ್ಲಿರೋ ರಿಸ್ಕ್ ಗೊತ್ತಾ? ಇದು ಮೋನೋಲಿಥಿಕ್, ಅಂದರೆ ಒಂದೇ ಕಲ್ಲು. ಇಲ್ಲಿ ರೀಟೇಕ್ ಇಲ್ಲ, ಸಿಮೆಂಟ್ ಇಲ್ಲ. ಕೆತ್ತುವಾಗ ಉಳಿಯ ಒಂದು ಪೆಟ್ಟು ತಪ್ಪಿದ್ರು, ಒಂದು ಸಣ್ಣ ಬಿರುಕು ಬಿದ್ರು ಇಡೀ ದೇವಸ್ಥಾನ ಸರ್ವನಾಶ. ಅಂಥ ಡೆಡ್ಲಿ ಚಾಲೆಂಜ್ ಅದು. ಆದ್ರೆ ಅವರು ಗೆದ್ರು. ಏಳು ಸಾವಿರ ಕುಶಲಕರ್ಮಿಗಳು ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ, ಅಂದರೆ ಆರು ಸಾವಿರದ ಐನೂರು ದಿನಗಳು, ಪ್ರತಿ ಕ್ಷಣವೂ ಕೇವಲ ಸುತ್ತಿಗೆ ಮತ್ತು ಉಳಿಯ ಸದ್ದು. ಇಲ್ಲಿರೋ ಕಂಬಗಳ ಫಿನಿಶಿಂಗ್ ನೋಡಿದ್ರೆ ಲೇತ್ ಮೆಷೀನ್ನಲ್ಲಿ ತಿರುಗಿಸಿ ಪಾಲಿಶ್ ಮಾಡಿದ ಹಾಗಿದೆ. ಮೂರು ಅಂತಸ್ತಿನ ಈ ಅದ್ಭುತದಲ್ಲಿ ರಾಮಾಯಣ ಮಹಾಭಾರತವನ್ನೇ ಕಲ್ಲಿನಲ್ಲಿ ಬರೆದಿಟ್ಟಿದ್ದಾರೆ. ಇದು ಕಟ್ಟಡ ಅಲ್ಲ, ಇದೊಂದು ಕಲಾಕೃತಿ. ನಿಮಗೆ ಗೊತ್ತಿರಲಿ, ಇದನ್ನು ಕೆತ್ತಿದ ನಂತರ ಇದು ಹಿಮದ ಪರ್ವತದಂತೆ ಕಾಣಲಿ ಎಂದು ಪೂರ್ತಿಯಾಗಿ ಬಿಳಿ ಬಣ್ಣದ ಲೇಪನ ಮಾಡಿದ್ರು. ಸೂರ್ಯನ ಬೆಳಕಿಗೆ ಇದು ಬೆಳ್ಳಿಯಂತೆ ಹೊಳೆಯುತ್ತಿತ್ತು. ಇಂದಿಗೂ ಜಗತ್ತಿನ ವಿಜ್ಞಾನಿಗಳು ಹೇಳ್ತಾರೆ, ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಕರೆಂಟ್ ಇಲ್ಲದೆ, ಮೆಷೀನ್ ಇಲ್ಲದೆ ಮನುಷ್ಯರು ಇದನ್ನು ಮಾಡೋಕೆ ಸಾಧ್ಯವೇ ಇಲ್ಲ, ಇದು ಏಲಿಯನ್ಸ್ ಕೆಲಸ ಇರಲೇಬೇಕು ಅಂತ.
ಆದರೆ ಇದು ಏಲಿಯನ್ಸ್ ಅಲ್ಲ, ಇದು ನಮ್ಮ ಕನ್ನಡಿಗರ ತಾಕತ್ತು. ಆ ಕಠಿಣ ಬೆಟ್ಟವನ್ನೇ ಬೆಣ್ಣೆಯಂತೆ ಕರಗಿಸಿ ಜಗತ್ತಿನ ಎಂಟನೇ ಅದ್ಭುತವನ್ನಾಗಿ ಕೆತ್ತಿದ್ದು ನಮ್ಮ karnataka ದ ಹೆಮ್ಮೆಯ ಸಾಮ್ರಾಟರು ರಾಷ್ಟ್ರಕೂಟರು. ಇದು ಎಲ್ಲೋರಾದ ಕೈಲಾಸ ಮಂದಿರ. ರಾಜ ಒಂದನೇ ಕೃಷ್ಣನ ಅದ್ಭುತ ಕಲ್ಪನೆ ಇದು. ಇದು ಬರೀ ಕಲ್ಲಲ್ಲ, ಇದು ಕನ್ನಡಿಗನ ಕಲೆ. ಈ ವಿಡಿಯೋ ಪ್ರತಿಯೊಬ್ಬ ಕನ್ನಡಿಗನೂ ತಲುಪಲಿ. ಹೆಮ್ಮೆಯಿಂದ ಶೇರ್ ಮಾಡಿ. ಜೈ karnataka.